ಡಿಜಿಟಲ್ ಅರೆಸ್ಟ್ ಹೆಸರಲ್ಲಿ ಒಂದೇ ಒಂದು ವಿಡಿಯೋ ಕಾಲ್ನಿಂದ ಕೋಟಿ ಕೋಟಿ ಹಣ ಕಳೆದುಕೊಂಡಿದ್ದಾರಂತೆ. ಒಂದೇ ಒಂದು ವಿಡಿಯೋ ಕಾಲ್ ಮಾಡಿ ನಿಮ್ಮನ್ನ ಡಿಜಿಟಲ್ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ ಬೆದರಿಸಿದ್ದಕ್ಕೆ ಕೋಟಿ ಕೋಟಿ ಹಣ ಕಳೆದುಕೊಂಡು ಕಂಗಾಲಾಗಿದ್ದಾರೆ ಇಲ್ಲೊಬ್ರು. ಹಾಗಾದ್ರೆ ಏನಾಯ್ತು, ಯಾವ ರೀತಿ ಬೆದರಿಕೆ ಹಾಕಿದ್ರು, ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಎಸ್, ಇಂಟರ್ನೆಟ್ ಯುಗ ಎಷ್ಟು ವೇಗವಾಗಿ ಮುಂದುವರಿತಿದೆಯೋ ಅಷ್ಟೇ ವೇಗದಲ್ಲಿ ಸೈಬರ್ ವಂಚಕರು ಸಹ ತಮ್ಮ ಕೈಚಳಕ ತೋರ್ತಿದ್ದಾರೆ. ಡಿಜಿಟಲ್ ಅರೆಸ್ಟ್ ಹೆಸರಿನ ಮೇಲೆ ಕಲಬುರಗಿ ನಗರದ ನಿವಾಸಿಗಳಿಗೆ ಸೈಬರ್ ವಂಚಕರು 2.22 ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ. ನಗರದ ಅಪಾರ್ಟ್ಮೆಂಟ್ನಲ್ಲಿ ವಾಸವಾಗಿರೋ ಶಿವಶರಣಪ್ಪ ಎಂಬುವವರಿಗೆ ನವೆಂಬರ್ 8ರಂದು ಮುಂಬೈಯಿಂದ ಪ್ರದೀಪ್ ಎಂಬಾತ ವಾಟ್ಸಪ್ ಕಾಲ್ ಮಾಡಿ, ನಾನು ಪ್ರದೀಪ್, ಮುಂಬೈ ಕ್ರೈಮ್ ಬ್ರಾಂಚ್ನಿಂದ ಮಾತಾಡ್ತಿದ್ದೇನೆ. ನರೇಶ್ ಗೋಯಲ್ ಮನಿ ಲ್ಯಾಂಡ್ರಿಂಗ್ ಕೇಸ್ನಲ್ಲಿ ನೀವು ಭಾಗಿಯಾಗಿದ್ದು ನಿಮ್ಮ ಖಾತೆಗೆ 2 ಕೋಟಿ ರೂಪಾಯಿ ವರ್ಗಾವಣೆಯಾಗಿದೆ, ನಿಮ್ಮ ವಿರುದ್ಧ ಪ್ರಕರಣ ದಾಖಲಾಗಿದೆ ಅಂತ ಬೆದರಿಸಿದ್ದಾನೆ.
ನಿಮ್ಮದು ಮನಿ ಲಾಂಡ್ರಿಂಗ್ ಕೇಸಲ್ಲಿ ನಿಮ್ಮದು ಅಕೌಂಟ್ ಬಾಂಬೆದಾಗ ಅಕೌಂಟ್ ತೆಗ್ದಾರಂತ ನಮ್ಮ ಹೆಸರಲ್ಲಿ, ಅದ್ರಾಗೆಲ್ಲ ಜನ ಎಲ್ಲ ದುಡ್ಡೆಲ್ಲ ಹಾಕ್ಯಾರಂತ. ಅದು ಮನೀಶ್, ಇದು ಗಿರೀಶ್ ಗೋಯಲ್ ಯಾವವ ಅವ ಅವನ ಹೆಸರು ಹೇಳಿದ್ರು. ಮತ್ತು ನಿಮ್ಮದು ಎಲ್ಲ ಅದಕ್ಕೆ ರೊಕ್ಕ ಎಲ್ಲ ಹಾಕಬೇಕು.
ಇನ್ನು ಹಣ ಕಳೆದುಕೊಂಡವರು ಸೈಬರ್ ಠಾಣೆಗೆ ದೂರು ನೀಡಿದ್ದಾರೆ. ಇನ್ನು ಇತ್ತೀಚೆಗೆ ನಗರದಲ್ಲಿ ಡಿಜಿಟಲ್ ಅರೆಸ್ಟ್ ಹೆಸರಿನ ಮೇಲೆ ಸೈಬರ್ ವಂಚಕರ ಹಾವಳಿ ಹೆಚ್ಚಾಗಿದ್ದು, 2025ನೇ ಸಾಲಿನಲ್ಲಿ ಒಟ್ಟು 2211 ವಂಚನೆ ಪ್ರಕರಣ ದಾಖಲಾಗಿ 8.93 ಕೋಟಿ ರೂಪಾಯಿ ಹಣ ಕಳೆದುಕೊಂಡಿದ್ದಾರೆ. ಸದ್ಯ ನಗರ ಸೈಬರ್ ಠಾಣೆ ಪೊಲೀಸರು 40 ಪ್ರಕರಣಗಳನ್ನು ಭೇದಿಸಿದ್ದು, 2.73 ಕೋಟಿ ರೂಪಾಯಿಗಳನ್ನು ವಂಚನೆಗೊಳಗಾದವರ ಖಾತೆಗೆ ವರ್ಗಾಯಿಸಲಾಗಿದೆ ಅಂತ ನಗರ ಪೊಲೀಸ್ ಆಯುಕ್ತರು ಹೇಳಿದ್ದಾರೆ.
ಇತ್ತೀಚೆಗೆ ಎರಡು ಮೇಜರ್ cyber crime Kalaburagi ನಗರದಲ್ಲಿ ವರದಿಯಾಗಿದ್ದಾವೆ. ಒಂದರಲ್ಲಿ ನಿಯರ್ಲಿ 96 ಲ್ಯಾಕಷ್ಟು ಹಣ ಕಳ್ಕೊಂಡಿದ್ದಾರೆ, ಇನ್ನೊಂದರಲ್ಲಿ 1.26 ಕ್ರೋರ್. ಎರಡೂ cyber fraud. ಅದರಲ್ಲಿ ನೇಚರ್ ಆಫ್ ಅಫೆನ್ಸ್ ಅಂತಂದರೆ ಡಿಜಿಟಲ್ ಅರೆಸ್ಟ್.
ಸದ್ಯ ಕಲಬುರಗಿಯಲ್ಲಿ ಸೈಬರ್ ವಂಚಕರ ಬಲೆಗೆ ಸಿಕ್ಕಾಪಟ್ಟೆ ಜನ ಬೀಳ್ತಿದ್ದು, ಅದರಲ್ಲಿ ಎಜುಕೇಟೆಡ್ ಜನರೇ ಹೆಚ್ಚಾಗಿ ಬಲೆಗೆ ಬೀಳ್ತಿರೋದು ದುರಂತವೇ ಸರಿ. Srikanth Biral, guarantee news, Kalaburagi.